ಬತ್ತ ನೋಡಿ ಈಗ ದುಣ್ಣು ಬಿಟ್ಕೊಂಡು. ಎಲ್ಲೋಗಿದೆ?
ಏ ಹೊಸಿ ಕೆಲಸ ಆಯ್ತು ಹೋಗಿದೆ. ತತ್ತ ತೈಲ್ ಮೀನು ಉಜ್ಕೊಬತ್ತೀನಿ, ಟೈಮ್ ಆಗ್ಬಿಟ್ಟದೆ. ಅಯ್ಯೋ ಹೆಂಗಿದಾವ ಕಣೆ, ಹಾಳಾಗಿದ್ದಾವೆ ನೋಡು. ಕುಡಿಲ್ ಬರ್ರ ಅಂತ ಉಜ್ಕೊಬತ್ತೀನಂತೆ.
ಕಾಯ್ಕ ಕೂತವೆ ನೀನ್ ಬರ್ಲಿ ಅಂತ. ತಂದ್ಕೊಟ್ಮೇಲೆ ಜ್ಞಾನ ಬೇಡವಾ? ಏನ್ ದುಡ್ಡು ಬಿದ್ದಿದ್ದದ ತಂದಿ ತಂದಿ ವೇಸ್ಟ್ ಮಾಡಕ್ಕೆ?
ಯಾಕೆ ವೇಸ್ಟ್ ಆಯ್ತಾ?
ನಾಳೆ ಸಾರು ಮಾತಾಡ್ಕೊಂತ ಹೋಗಿ ಇಕ್ಕಿಸ್ಕೊಂಡು ಹೋಗು.
ಏನ ಸಾರು ಮಾಡ್ಬಿಟ್ರೆ ಯಾರು ಉಜ್ಕೊಟ್ರು?
ಯಾರೋ ಉಜ್ಕೊಟ್ರು, ನೀನಂತೂ ಉಜ್ಕೊಂಡಿವಲ್ಲ ಇನ್ನೇನು.
ಓಹೋ ಹೆಂಗೋ ಬಿಡ್ಲೆ, ನಾನು ಅದ ಮಾಡಿ ಸಾರು ಮಾಡಿದ್ದೀರಲ್ಲ, ನಾನೆಲ್ಲ ಆಳ್ಗಿಳೋದ್ವೇನೋ ಅನ್ಕಂಡೆ. ತಕೊಬೈಲಿ ಮುದ್ದೆ ಮಾಡಿದ್ದೀರಾ?
ಮುದ್ದೆ ಮಾಡೋಳು ಇಕ್ಕಿಸ್ಕೊಂಡಪ್ಪ, ಕೊಡ್ತಾಳೆ ಮುದ್ದೆ ಉಣ್ಣು. ಪೀಸು ಗೀಸು ಏನೂ ಇಲ್ಲ, ರಸ್ತಲ್ಲಿ ಇಸ್ಕೊ ಉಣ್ಣು.
ಯಾಕೆ ಎರಡು ಕೆ ಜಿ ಮೀನೆಲ್ಲ ಇಬ್ಬರೇ ತಿನ್ಕೊಂಡ್ರ
ನಾವೆಲ್ಲ ಪಚ್ಚಿದೆವು.
ಅಂತ ಏನದು?
ಮರ್ಯಾದಿಂದ ತಂದು ಉಜ್ಕೊಟ್ಬಿಟ್ಟು ಹೋಗಿದ್ರೆ ಇರೋದು ನಿನಗೆ. ಈಗ ಬಂದು ಎಗರಾಡಿದ್ರೆ ಹೋಗು, ಪೀಸು ಗೀಸು ಏನಿಲ್ಲ ಕಂತೆ.
ಹಂಗಂದ್ರೆ ನಮ್ಮಿ
ನಾನು ನಿಂತಿದ್ದಿಲ್ಲ, ನಾನೇ ತಕೋಗಿದ್ದೆ ಕೆರೆ ತಕ್ಕೆ ಬರೋದ ಅಂತ. ಅವೇದ ಬತ್ತು ಚಿನ್ನು ಬಂದ್ಬಿಟ್ಟು ಯಾಕಕ್ಕ ಒಬ್ಳೆ ಉಜ್ತೈತಿ ಕೊಡಿಲಿ ಕ್ಲೀನ್ ಮಾಡ್ಕೊಡ್ತೀನಿ ಅಂತ ಮಾಡಿದ್ನಾ. ಪಾಪ ಕ್ಲೀನ್ ಮಾಡ್ಕೊಡ್ನ ಅಂತ ಬಾಪ ಊಟ ಮಾಡ್ಕೊ ಹೋಗಿ ಅಂತ ಕರೆದ್ರೆ ಅವೇ ಇದನ್ನು ಕರ್ಕೊ ಬಂದ ಮಗನ್ನ ಹೆಂಗೋಸಿ ಊಟ ಮಾಡ್ಕೊ ಹೋಗ್ಲಿ ಅಂತಂದ್ರೆ ಬಂದು ಎಲ್ಲಾನು ಖಾಲಿ ಮಾಡ್ಕೊ ಹೋಗೋರು ಅಪ್ಪನ ಮಗನೂ. ವೇದ ಅದೇನು ಮಗನ್ ಕುಲವ ಅದು? ಹಸಿ ಹಾಕು ಇನ್ನೊಸಿ ಹಾಕು, ಅದೇ ತಿನ್ನೋದು ಅರ್ಧ ಕೆ ಜಿಯ. ಯಾವ ಅನ್ನ ಬೇಡ ಇಟ್ಟು ಬೇಡ ಅಂತ ಬರೀ ಮೀನು ಹಾಕ್ಸ್ಕೊ ತಿಂತು. ಅವನು ಅಷ್ಟೇ, ಅವನು ಹಾಕಿ ಹಾಕಿ ಅಂತ ಇಬ್ರು ತಿನ್ಸ್ಕೊಬಿಟ್ಟು ಅದು ಸಾಲದು ಅಂತ ಅವನ ಹೆಂಡತಿಗೆ ಬ್ಯಾರೆ ಇಸ್ಕೋದ. ಇವಳು ಎಲ್ಲ ನಾಲ್ಕು ಬಳದು ಕೊಟ್ಟವಳೆ. ನಮಗೆ ಆ ಮೀನ್ ಪೀಸು ಇಲ್ಲ ಏನೂ ಇಲ್ಲ, ಸಾದೆ ಎಕ್ಸ್ಕೊಂಡು.
ಅಲ್ಲ ಮಾನ ಮರ್ಯಾದಿದ್ದದ ನಿಮಗೆ. ಐದನೇ ಯಾಕೆ ಕರೆಗೆ ಹೋಗಿದೆ? ಅವನು ಸರಿ ಅದನ್ ಬಿಡು, ನಿಮಗೆ ಜ್ಞಾನ ಐತೈತಿಲ್ವಾ? ಈಗ ನಾನು ಹೇಳ್ತೀನೇ ಅದೆಲ್ಲ ನಂಗೆ ಗೊತ್ತಿಲ್ಲ, ತಗೋಬಾ ಇಲ್ಲಿ. ಓ ಅಷ್ಟು ಆಸೆ ಅಂತಂದ್ರೆ ಸರಿ ಮಾಡ್ಕೊ ಕುಂತಿದ್ಯಲ್ಲ.
ಹಾ ನಾನೇನು ಮಾಡನೆ, ನೀನು ಉಜ್ಕೊಟ್ಬಿಟ್ಟಾದ್ರೆ ಎಲ್ಲ ಸರಿ ಆಯ್ತಿತ್ತು. ಈಗ ಬಂದು ಎಗರಾಡಿದ್ರೆ
ಅದೇನಂತ ಇದ್ದಿರೋ ಮನೇಲಿ ಹೆಂಗ್ಸು ಅಂತ ಯಾಕೆ ಹೊಲ್ಕೊ ಓಡ್ಬೇಕಿತ್ತು, ಬಂದು ಉಜ್ಕೊಡ್ತಿತ್ತಿಲ್ವಾ? ತಂದಿರೋನು ಜ್ಞಾನ ಐತಿಲ್ಲ ಉಜ್ಕೊಡೋದ ಅಂತ ಓಡೋಗಳೆ. ಕಬೈಲ್ ನಂಗೆ ಬೇಕೀಗ. ಓ ಅವ್ನು ಬೇರೆ ಕರ್ದಿ ಎಲ್ಲರಿಗೂ ಕರ್ದಿಕ್ಕಿ ಮನೆಗೆ ಬೇರೆ ಕೊಟ್ಕೊಳ್ಸವಳೆ, ದುಡ್ಡು ಹೆಚ್ಚಾಗಿ ಬಿದ್ದದೆ ಇಲ್ಲಿ ಅಂತ. ಪ್ರೂಫಂಗ್ ತಗೊಂಡು ನಾನೇ ಕೂತೀನಿ.
ನಾನೇನು ಮಾಡೋಣ ಹೋಗು, ಮಗಳ ಎಲ್ಲನೂ ಹಾಕೊಟ್ಟವಳೆ. ಹಾಕೊಡೋದ ಅನ್ನಿಲ್ಲ, ತೆಗ್ದು ತೆಗ್ದು ಹಾಕೊಟ್ಬಿಟ್ಲು, ಬೇರೆ ಅಡ್ಗೆ ಕೊಟ್ಟವಳೆ.
ಮನೆ ಉದ್ಧಾರ ಮಾಡಿರ ನೀವು?
ಉಜ್ಕೊ ಹೋಗು, ಮಾತಾಡ್ಬೇಡ, ನಿಂದನೇ ಇದೆಲ್ಲ ಆಗಿರೋದ್ಕಂತೆ.
ನಿಂಗೆ ಹೇಳಿದ್ ನನ್ನ ತಗೋ ಹೊತ್ಕೋ ಹೋಗು ಅಂತ.
ಏಯ್ ಹೋಗು, ಇಲ್ಲೇನು ಮಾತಾಡ್ತಾ ಈಗ? ತಂದು ತಿಂದ್ರಾಯ್ತು ಹೋಗು. ಗೊತ್ತಾಯ್ತಲ್ಲ, ಇನ್ನೊಂದ್ಸತಿ ಕರಿತಿದ್ನ ನಾನು. ಸುಮ್ ತಲೆ ಕೆಡಿಸ್ಬೇಡ ಇಲ್ಲ ನನಗೆ, ಯಾವ್ದಾದ್ರು ಟೆನ್ಷನ್ ಏನು ನಾನು.
ಈಗ ಏನು ಉಣ್ಣನ್ ಊಟ ನಾನು ಹಿಂಗೆ ಮಾಡಿದಿರಲ್ಲ ಇಬ್ರು ಸೇರ್ಕೊಂಡು, ತಿರ್ಗಾ ಬಾಯಿ ಕಟ್ತೀನಿ ನೋಡಿ ನೀನೇ.
ಬರೀ ರಸ ಅದೇ ತಿನ್ನೋಗು.
ನೀನೇ ತಿನ್ನು.
ಹೋಗೀಗ ಮತ್ತೆ ಮಾತಾಡ್ಬೇಡ ಜಾಸ್ತಿ.
ಏನು ಒಳ್ಳೆ ಪೃಪ್ತಂಗೆ ಆಸೆ ಅಂತ ತಕ ಬಂದ್ರೆ ನೋಡವ ಹೆಂಗೆ ಮಾಡೋರೆ.
ಇನ್ನೊಂದ್ಸರಿ ತಕೊಂಡ್ರಾಯ್ತು ಹೋಗೀಗ. ನೀನಾರೇ ಮಾತಾಡಿ ಏನು ಬಾಡು ಬಾಡು ಅಂತ ಸತ್ತಿ. ಬಾಡು ನೀನಿದ್ರೆ ಏನು ಬೇಡ ನಿನಗೆ, ತಿನ್ನಕ್ಕೆ ಅಂತಾನೆ ಹುಟ್ಟಿದಿ.
ತಂತಂದು ಅಡುಕ್ತಾಳೆ ಅವಳು ತಿನ್ನಕ್ಕೆ. ಸುಮ್ಮನೆ ಇದ್ಬಿಟ್ಟೀಗ ತಲೆ ಇಟ್ಟೋಗೋದು ನನಗುವೆ.
ಮತ್ತೆ ಹೋಗಿ ಸುಮ್ಮನೆ, ಇಲ್ಲೇನು ಮಾತಾಡ್ತಿದ್ದಿ? ಇಸ್ಕೊಂಡಂಗೆ ಉಣ್ಣು, ಇಲ್ಲಾಂದ್ರೆ ನಡಿ.
ನೀನು ತಿನ್ನವ, ರಸ್ತೆಲಿ ಯಾರು ಉಂಡರು ಮಾಡವೆಲ್ಲ ಬರೀ ಇಂಥ ಕೆಲಸನೇ ನೀವು.
ಈಗ ಕಡ್ದೋಲ್ಲ ತೆಗೆ, ಏನಾರ ಅದನ್ನೇ ಮಾತಾಡಿ.
ಹೆಂಗೆ ತಿರ್ಕ ಮಾತಾಡ್ತಾಳೆ ನೋಡಿ ಹಿಂತಿರ್ಕೊಂಡು.
ಇಲ್ಲ ಮಂಗಳಾರತಿ ತಿನ್ ಬಾಯಲ್ಲಿ ನಿನಗೆ. ಹೋಗೋಗು ಕೆಲಸ ನೋಡೋಗು, ಬರೀ ತಿನ್ನೋದೇ ಜೀವನ ಅಲ್ಲ ನಿನಗೆ.
ಚಿಕನ್ ಅರ್ ತತ್ತಿನ ಮಾಡ್ಕೊಡು.
ಸುಮ್ಮನೆ ಬಾಯ ಮುಚ್ಕೊಂಡವ್ರೆ ಸರಿ. ಈಗ ಏನು ಬರೀ ಬಾಡು ಬಾಡು ಅಂತ ಸತಿ ಹೋಗು, ತಿಂದರೆ ಏನೂ ಆಯ್ಕಿಲ್ಲ. ಚಿಕನ್ ಬೇರೆ ಅಲ್ಲರ್ಸನಂತ ಇಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡ್ಬೇಕು, ನಮ್ಗೆ ಮಾಡೋ ಕೆಲಸ ಅದೇ ಹೋಗು. ಅಷ್ಟಿದ್ರು ಹೋಟ್ಲಲ್ ಗಿಟ್ಲ ತಿನ್ಕೊಬರೋಗು ಇಲ್ಲಿ. ಇಲ್ಲ ಅಂತಂದು ಅದು ಮಾಡಿ ಇದು ಮಾಡ ಅನ್ಬೇಡ, ನಮಗೆ ಮಾಡೋಕ್ಕಾಯ್ಕಿಲ್ಲ ಇಲ್ಲಿ.
ನೀನು ಮಾಡ್ಬೇಡ ಬಿಡು, ರೋಜಾ ಮಾಡ್ಕೊಡ್ತಾಳೆ.
ಕಾಳ್ಗೂ ಮಾಡೋಕ್ಕಾಯ್ಕಿಲ್ಲ, ಮಾಡೋ ಕೆಲಸವೇ ಹೋಗು.
ಥೂ ಬಡ್ಡಿ ತಂದು ಕೊಟ್ರು ಮಾಡೋಕ್ಕಾಯ್ಕಿಲ್ಲ ಅವಳಿಗೆ.
ಅದೇಕ ಸರ್ ಸರಿಯಾಗಿ ಬರ್ತದೆ ಬಾಯಿಗೆ ನನಗೆ. ಏನು ಬಡ್ಡಿ ಗಿಡ್ಡಿ ಅಂತ ಮಾತಾಡಿ. ನಡಿ ನಡಿ.
ನೀನೇನು ಇವತ್ತು ನನ್ನಲ್ಲಕ್ಕಂತೆ.
ಏನು ಮಾಡ್ಕೊಟ್ಟಿ ಇಲ್ವೋ?
ಏಯ್, ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ತಿಲ್ಲ ನಿನಗೆ? ಹೋಗಿ ಬಾಯಿ ಮುಚ್ಕೊಂಡು ಕೆಲಸ ಅವೇ. ಮದುವೆ ಮನೇಲಿ ಕೆಲಸ ಮಾಡೋದು ಬಿಟ್ಬಿಟ್ಟು ನಿನ್ಗೆ ಅದು ಇದು ಮಾಡ್ಕೊಡ್ತಾ ಇದಾರೆ. ಬೇಕಾದ್ರೆ ತಂದು ಮಾಡ್ಕೊ ತಿನ್ನು ನೀನೇ.
ನೀನು ಮಾಡಬೇಡ ಬಿಡು, ನನ್ನ ಮಗಳು ಮಾಡ್ಕೊಡ್ತಾಳೆ.
ಏನಾರ ಮಾಡ್ಕೋಗ್ರಪ್ಪ, ನಮ್ಗೆ ಆಯ್ಕಿಲ್ಲ ನಿಮ್ಮ ಜೊತೆ ಹೊಡೆದಾಡಕ್ಕೆ. ಮತ್ತೆ ಕಾಸು ಸಂದಿಗೆ ಚೀಟಿ ಕಟ್ಟಬೇಕು.
ಯಾವ ಕಸ?
ಹಾಂ, ಯಾವ ಕಾಸ ಅಂದರೆ ಸಂದಿಗೆ ಚೀಟಿ ಮರ್ತ್ಬಿಟ್ಟ. ಎರಡು ಸಾವಿರ ಕಟ್ಟಬೇಕು, ಕೊಡಿಲಿ.
ಇಲ್ಲ ಈಗನಂತೂ.